Audio Jungle.
ಇಂದು ಹುಣಸೂರು ತಾಲೂಕಿನ ಗ್ರಾಮೀಣ ಪ್ರತಿಭೆ, ನಮ್ಮ ಆತ್ಮೀಯರು, ಸ್ನೇಹಿತರು, ದಿವಂಗತ ಎಲ್ ಮಹಾದೇವ್ ಸರ್ ಅವರು ಹೈಸ್ಕೂಲ್ನ ಮುಖ್ಯೋಪಾಧ್ಯಾಯರಾಗಿ ಆ, ಮ- ಮಾರಣಾಂತಿಕ ಕಾಯಿಲೆಯಿಂದ ನಿಧನರಾದರು. ಅವರ ಪುತ್ರ ಆ ಒಂದು ಕಷ್ಟದಲ್ಲಿ ತಮ್ಮ ತಾಯಿ ಶೈಲಜಾ ಅವರು ತಿಪ್ಲಾಪುರ ಗ್ರಾಮದಲ್ಲಿ, ಹುಣಸೂರು ತಾಲೂಕು ಹನಗೋಡು ಹೋಬಳಿ ತಿಪ್ಲಾಪುರ ಗ್ರಾಮದಲ್ಲಿ ವಾಸ ಇದ್ದಾರೆ. ಹಳ್ಳಿಲಿ ಇದ್ಕೊಂಡು ಯಾವುದೇ ಕೋಚಿಂಗ್ನ ಪಡೆಯದೆ ನಿರಂತರ ಶ್ರಮದಿಂದ ತಮ್ಮ ಮನೆಯಲ್ಲೇ ಕೂತು ಯಾವುದೇ ಕಡೆ ಗಮನ ಹರಿಸ್ತೇನೆ, ತನ್ನ ಯು ಪಿ ಎಸ್ ಸಿಲಿ ನಾನು ರ್ಯಾಂಕ್ ತಗೊಳ್ಳೇಬೇಕು, I A S ಮಾಡಲೇಬೇಕು, I P S ಆಗಲೇಬೇಕು ಅನ್ನೋದು ದೃಷ್ಟಿ ಇಟ್ಕೊಂಡು, ಅದರಲ್ಲೂ ನಮ್ಮ ಹುಣಸೂರು ತಾಲೂಕು ದಿವಂಗತ ಮಾಜಿ ಮುಖ್ಯಮಂತ್ರಿಗಳು ದೇವರಾಜ ಅರಸು ಅವರು ಹುಟ್ಟಿದಂಥ ಊ ಈ ತಾಲೂಕಿನಲ್ಲಿ ನಮ್ಮ ಗ್ರಾಮೀಣ ಪ್ರತಿಭೆ ಇವತ್ತು ಯು ಪಿ ಎಸ್ ಸಿಲಿ ಏಳ್ನೂರ ಎಪ್ಪತ್ತೇಳನೇ ರ್ಯಾಂಕ್ ಪಡೆಯುವ ಮೂಲಕ ನಮ್ಮ ತಾಲೂಕಿಗೆ ಒಂದು ಕೀರ್ತಿಯನ್ನು ತಂದುಕೊಟ್ಟಿದ್ದಾರೆ. ಇವತ್ತು ಲೇಖನ್ ಮತ್ತು ಅವ್ರ ತಾಯಿ ಶೈಲಜಾ ಮೇಡಮ್ ಅವ್ರಿಗೆ ಮತ್ತು ಅವ್ರ ಕುಟುಂಬಸ್ಥರಿಗೆ ನಮ್ಮ ಸತ್ಯ ಫೌಂಡೇಶನ್ ವತಿಯಿಂದ ತುಂಬ ಧನ್ಯವಾದಗಳು ಹೇಳುವ ಮೂಲಕ ಈ ಒಂದು ಕಾರ್ಯಕ್ರಮದಲ್ಲಿ ಖ್ಯಾತ ಕಲಾವಿದರು, ನಮ್ಮ ಆತ್ಮೀಯರು, ನಮ್ಮ ಪಕ್ಕದ ಗ್ರಾಮದ ಆತ್ಮೀಯರಾದಂಥ ಕುಮಾರ ಅರಸೇಗೌಡರು ಸಹ ಆಗಮಿಸಿದ್ದಾರೆ. ಅದೇ ರೀತಿ ನಿವೃತ್ತ ಮುಖ್ಯ ಶಿಕ್ಷಕರು ನಾಗಪ್ಪ ಮಾಸ್ಟ್ರು ಅವರು ಸಹ ಬಂದಿದ್ದಾರೆ. ಅದೇ ರೀತಿ ಶ್ರೀರಾಮ ಫೈನಾನ್ಸ್ನ ಜಿಲ್ಲಾ ಮುಖ್ಯ ಶಾಖೆಯ ವ್ಯವಸ್ಥಾಪಕರು ಆತ್ಮೀಯರಾದಂಥ ಮಧುಕುಮಾರ್ ಸಹ ಬಂದಿದ್ದಾರೆ. ಈ ಒಂದು ಸುಸಂದರ್ಭ ಇವತ್ತು ಮಕ್ಕಳು ಆ, ಭಾಳ ಪ್ರತಿಭೆ ಅತ್ತ ಗಮನ ಹರಿಸಿ ಚೆನ್ನಾಗಿ ವಿದ್ಯಾವಂತರಾದರೆ ಅದು ತಂದೆ ತಾಯಿಗಳಿಗಿರ್ಬೋದು, ನಮ್ಮ ದೇಶದ ಆಸ್ತಿ ಅಂತೇಳಿ ನಾವು ಭಾವಿಸ್ಬೇಕಾಗ್ತದೆ. ಕಾರಣ ಇವತ್ತು ಪ್ರಪಂಚ ನಾಗಾಲೋಟದಲ್ಲಿ ಓಡ್ತಾ ಇದೆ. ಈ ನಾಗಾಲೋಟ ಓಡ್ತಾ ಇರೋಂಥ ಸಂದರ್ಭದಲ್ಲಿ ಮಕ್ಕಳು ಕಷ್ಟಪಟ್ಟು ಇವತ್ತು ಲೇಖನ್ ಥರ ಎಲ್ಲ ನಮ್ಮ ತಾಲೂಕಿನವರು ಇರ್ಬೋದು, ನಮ್ಮ ಭಾರತ ದೇಶದ ಎಲ್ಲ ಇಲ್ಲಿ ಬಡತನ ಶ್ರೀ ಸಿರಿವಂತಿಕೆ ಲೆಕ್ಕಕ್ಕೆ ಬರೋಕಿಲ್ಲ. ನಿಷ್ಠೆಯಿಂದ ವಿದ್ಯಾವಂತ ವಿದ್ಯೆಯನ್ನು ಓದೋ ಮೂಲಕ ಆ ಯು ಪಿ ಎಸ್ ಸಿ ಪರೀಕ್ಷೆ ಎದುರಿಸಿ ಧೈರ್ಯವಾಗಿ ಅವರು ನಾಲ್ಕು ಬಾರಿ ಪ್ರಯತ್ನ ಪಟ್ಟು ನಾಲ್ಕನೇ ಬಾರಿ ಇವತ್ತು ಏಳ್ನೂರ ಎಪ್ಪತ್ತೇಳು ರ್ಯಾಂಕ್ ಪಡೆದಿದ್ದಾರೆ. ಅವ್ರ ಜೊತೆ ನಾವು ಮಾತಾಡೋ ಸಂದರ್ಭದಲ್ಲಿ ಹೇಳಿದ್ರು ಅವರು, ಸರ್ ನಾನು ಮತ್ತೆ ಎಕ್ಸಾಮ್ ತಗೋತೀನಿ, ನನಗೆ ಉದ್ಯೋಗ ಸಿಕ್ಕಾದ್ಮೇಲೆ ನಾವು ಎಕ್ಸಾಮ್ ತಗೊಳ್ಳೋ ಮೂಲಕ I A S ತಪ್ಪು I P S ಆಗಲೇಬೇಕು ಅಂತ ಗುರಿ ಇದೆ ಅಂದ್ಕೊಂಡಿದ್ದಾರೆ. ಆ ನಿಜವಾಗ್ಲೂ ಅವ್ರಿಗೆ ನಾವು ತುಂಬ ಹೃದಯ ಧನ್ಯವಾದಗಳು ಹೇಳಬೇಕು, ಅವ್ರ ಧೈರ್ಯಕ್ಕೆ ಮೆಚ್ಚಬೇಕು. ಯಾಕೆಂದರೆ ಅವ್ರ ತಂದೆ ನಿಧನರಾದ ಸಂದರ್ಭದಲ್ಲಿ ಅವ್ರಿಗೆ ಸರ್ಕಾರಿ ಉದ್ಯೋಗ ಸಿಗ್ತಾ ಇತ್ತು, ಗೌರ್ಮೆಂಟ್ ಕೆಲಸ ಸಿಕ್ಕರೆ ಸಾಕಪ್ಪ ಅಂತ ಇವತ್ತು ಪರಿತಾಪಿಸುವಂಥ ಕಾಲದಲ್ಲಿ ಆ ಕೆಲಸನ ಬಿಟ್ಟು ಬೇಡ ನನಗೆ, ನಾನು ಯು ಪಿ ಎಸ್ ಸಿಲಿ ಹೋಗಲೇಬೇಕು ಅಂತೇಳಿ ದೃಷ್ಟಿಯಿಂದ ಕಷ್ಟಪಟ್ಟು ಯಾವುದೇ ಆಸೆ ಇಟ್ಕೊಳ್ದೇನೆ, ಅಂದರೆ ಈಗ ಗೌರ್ಮೆಂಟ್ ಕೆಲಸ ಸಿಕ್ಬಿಟ್ರೆ ಸಾಕಪ್ಪ ಹೆಂಗೋ ಅಂತ ಪರದಾಡುವಂಥ ಕಾಲದಲ್ಲಿ ಇವರು ಅದನ್ನೆಲ್ಲ ಬಿಟ್ಟು ಬೇಡ ನನಗೆ, ನಾನು ಇನ್ನೂ ಉನ್ನತ ಹುದ್ದೆಗೆ ಹೋಗ್ಬೇಕು, ಮತ್ತು ದೇಶಕ್ಕೆ ಒಳ್ಳೆ ಹೆಸರು ತರಬೇಕು, ಮತ್ತು ಒಳ್ಳೆ ಕೆಲಸ ಮಾಡಬೇಕು ಸಮಾಜಕ್ಕೆ ಅಂತ ಹೇಳಿ ಅವ್ರು ಕಷ್ಟಪಟ್ಟು ಓದಿದ್ದಾರೆ. ಏಳ್ನೂರ ಎಪ್ಪತ್ತೇಳು ರ್ಯಾಂಕ್ ತಗೊಳ್ಳೋ ಮೂಲಕ ನಮ್ಮ ತಾಲೂಕಿಗೆ ಒಳ್ಳೆ ಹೆಸರನ್ನು ತಂದಿದ್ದಾರೆ. ನಾನು ತಾಲೂಕಿನ ಯುವಕರಲ್ಲಿ, ವಿದ್ಯಾರ್ಥಿಗಳಲ್ಲಿ, ವಿದ್ಯಾರ್ಥಿಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಲೇಖನ್ ಥರ ತಾವು ಮಾದರಿ ಆಗಬೇಕು. ಅವ್ರು ಯಾವ ರೀತಿ ಕಷ್ಟಪಟ್ಟು ಓದಿದ್ರು ಅವ್ರ ಜೊತೆಲಿ ನೀವು ಬಂದು ಭೇಟಿ ಮಾಡಿ ಅವರಿಂದ ತಿಳ್ಕೊಂಡ್ರೆ ತುಂಬ ಅನುಕೂಲ. ಇನ್ನೂ ಹೆಚ್ಚು ಹೆಚ್ಚು I A S ಅಧಿಕ ಅಧಿಕಾರಿಗಳು I A S ಅಲ್ಲಿ ಪಾಸ್ ಆಗಲಿ ನಮ್ಮ ತಾಲೂಕಿನ ಮಕ್ಕಳು ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಅವ್ರಿಗೆ ಒಂದು ಗೌರವಿಸುವ ಮೂಲಕ ತಾಲೂಕಿನ ನಾಗರಿಕರ ಪರವಾಗಿ ಹಾಗೂ ನಾವೆಲ್ಲರೂ ಸೇರಿ ಈ ಒಂದು ಆನರ್ ಮಾಡ್ತಾ ಇದ್ವಿ. ಅವ್ರಿಗೆ ಭಗವಂತ ಆಯುಸ್ಸು ಆರೋಗ್ಯ ಕೊಡೋ ಮೂಲಕ ಅವರು ಹೆಚ್ಚು ಹೆಚ್ಚು ಇನ್ನೂ ಉನ್ನತ ಹುದ್ದೆಗೆ ಹೋಗಲಿ ಅಂತೇಳಿ ಭಗವಂತ.